ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಎಲೆಕ್ಟ್ರಾನಿಕ್ಸ್ ಬಿಡಿ ಭಾಗಗಳ ಉತ್ಪಾದನಾ ಯೋಜನೆಯಡಿ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್, ಕ್ಯಾಮೆರಾ ಮಾಡ್ಯೂಲ್ಗಳು ಸೇರಿದಂತೆ ಏಳು ವಿವಿಧ ಎಲೆಕ್ಟ್ರಾನಿಕ್ಸ್ ಬಿಡಿ ಭಾಗಗಳ ಉತ್ಪಾದನೆಯನ್ನು ದೇಶದಲ್ಲಿ ಆರಂಭಿಸಲು ಅನುಮೋದನೆ ನೀಡಿದೆ. ಈ ಕುರಿತು ದೆಹಲಿಯಲ್ಲಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಹಾಗೂ ಎಲೆಕ್ಟ್ರಾನಿಕ್ಸ್ ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ಅಧಿಕ ಸಾಂದ್ರತೆಯ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಪಿಸಿಬಿಗಳನ್ನು ದೇಶದಲ್ಲೇ ಉತ್ಪಾದನೆ ಮಾಡಲು ಉದ್ದೇಶಿಸಲಾಗಿದೆ. ಒಟ್ಟಾರೆ ಐದು ಸಾವಿರದ ಐನೂರ ಮೂವತ್ತೆರಡು ಕೋಟಿ ರೂಪಾಯಿ ಹೂಡಿಕೆಯಾಗಲಿದ್ದು, ನಲವತ್ನಾಲ್ಕು ಸಾವಿರದ ನಾನೂರ ಆರು ಕೋಟಿ ರೂಪಾಯಿ ಮೌಲ್ಯದ ಉತ್ಪಾದನೆ ನಿರೀಕ್ಷಿಸಲಾಗಿದೆ. ಐದು ಸಾವಿರಕ್ಕೂ ಅಧಿಕ ನೇರ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಎಂದು ತಿಳಿಸಿದರು. Laptop, ಸರ್ವರ್, ಕೈಗಾರಿಕಾ ಸಾಧನಗಳು, ರೈಲ್ವೆ, ರಾಕೆಟ್ ಹಾಗೂ ವಿಮಾನಗಳು ಸೇರಿದಂತೆ ಪ್ರತಿ ಎಲೆಕ್ಟ್ರಾನಿಕ್ ಸಲಕರಣೆಗಳಲ್ಲಿ ಬಳಕೆಯಾಗುವ ಪಿಸಿಬಿಗಳನ್ನು ದೇಶದಲ್ಲೇ ಉತ್ಪಾದನೆ ಮಾಡಲಾಗುವುದು ಎಂದರು. ಕ್ಯಾಮೆರಾ ಮಾಡ್ಯೂಲ್ಗಳು ಹಾಗೂ ಕಾಪರ್ ಲ್ಯಾಮಿನೇಟ್ಗಳನ್ನು ಸಹ ದೇಶದಲ್ಲೇ ಉತ್ಪಾದಿಸಲಾಗುವುದು. ದೇಶೀಯ ಬೇಡಿಕೆಯ ಶೇಕಡ ಇಪ್ಪತ್ತರಷ್ಟು ಪಿಸಿಬಿಗಳನ್ನು ಸ್ಥಳೀಯವಾಗಿ ತಯಾರಿಸಲಾಗುವುದು ಎಂದು ತಿಳಿಸಿದರು.
It has three layers and each of the layers is interconnected like a multi-story building. Each of the layers has its own lift, its own plumbing, its own wiring, all that stuff is there. Third is the camera module. As you know, these are the separate uh, different camera module items. This is the rear camera, then this is the front camera. So all these will now become, they will, we will start manufacturing them.